Hi hello guys, welcome back to our YouTube channel. ನಾವಿವತ್ತು ನೆನ್ನೆ ತಾನೇ ನಮ್ಮ ಮನೇಲಿ ಪಿತೃಪಕ್ಷ ಮಾಡಿದ್ದೀವಿ. ಇವತ್ತು ನಾನು, ನನ್ನ ತಂಗಿರಿಬ್ಬರು ಮತ್ತು ನನ್ನ ಮಗಳು ಮೂರು ಜನ ಅಷ್ಟೇ ಮನೇಲಿರೋದು, ಎಲ್ಲ ಹೊರಗಡೆ ಹೋಗಿದ್ದಾರೆ. ಆ್ಯಂಡ್ ನಾವು ಹಾಗೆ ಸುಮ್ಮನೆ ಇದ್ವಲ್ಲ, ನಮ್ಮ ತರಲಿ ನಮ್ಮ ತುಂಟಾಟನೆಲ್ಲ ಒಂದು ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಿದ್ದೀವಿ. Let's start.
ಬರುತ್ತೆ. ಹ್ಮ್ ತಂಗಿ ಅಮ್ಮನೇ ಮಾಡ್ತೀನಿ ನಾನು ಫಸ್ಟ್.
ಅವಳು ಬಾಚಣಿಗೆ ಮಾಡು.
ಇವಾಗ ಸೇಯಿಂಗ್ ವಿತ್ ಸಿಸ್ಟರ್ ಮಾಡ್ತಿದ್ದೀವಿ. ಇದು ನನ್ನ ಫಸ್ಟ್ ಸಿಸ್ಟರ್, ಇವಳು ನನ್ನ ಸೆಕೆಂಡ್ ಸಿಸ್ಟರ್. ಅವಳ ಮುಖನೇ ಕಾಣಿಸ್ತಾ ಇಲ್ಲ. ಇವಾಗ ಸೇಯಿಂಗ್ ವಿತ್ ಸಿಸ್ಟರ್ ಮಾಡ್ತಿದ್ದೀವಿ. ಇವಳು ನನ್ನ ತಂಗಿ ಅಲ್ಲ, ಇವಳಿಗೆ ನಾನೊಂದು ಟಾಸ್ಕ್ ಕೊಡ್ತಾ ಇದ್ದೀನಿ. ನನ್ನ ಮಗಳನ್ನ ಫೈವ್ ಮಿನಿಟ್ಸ್ ಅವಳು ಸೈಲೆಂಟಾಗಿ ಕೂರಿಸ್ಕೊಬೇಕು.
ಹಾಂ, ಇವಾಗ ಎಷ್ಟು ಟೈಮ್?
ಇದೇ ಅವಳ ಟಾಸ್ಕು. ಎಸ್ ಆರ್ ನೋ ತಂಗಿ?
ಎಸ್, ಐದು ನಿಮಿಷ ಸುಮ್ ಕೂರ್ಸ್ಕೋಬೇಕು.
ಐದು ನಿಮಿಷ ಸೈಲೆಂಟಾಗಿ ಅವಳು ಕೂರಿಸ್ಕೋಬೇಕು, ಏನೂ ತಲಾಟೆ ಮಾಡಬಾರ್ದು.
ಅವಳು ಬರಲ್ಲ. ಗುಂಡ.
ಇವಾಗ ನನ್ನ ತಂಗಿ ಔಟ್ ಆಗಿದ್ದಾಳೆ, ಅಂದರೆ ಅವಳ ಕೈಲಿ ನಾವು ಹೇಳಿದ ಕೆಲಸ ಮಾಡೋಕ್ಕಾಗಿಲ್ಲ.
ಏಯ್, ಜಾಸ್ತಿ ಮಾತಾಡ್ಬೇಡ.
ಸೊ ಇವಾಗ ಅವಳು ಪನಿಷ್ಮೆಂಟ್ ಕೊಡ್ತಾ ಇದ್ದೀವಿ.
ಏಯ್ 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 ಏಯ್, ಇಡು, ಸುಮ್ಮನೆ ಇರ್ಸೋದು ಕೊಡ್ಬಾರ್ದಿತ್ತು. ಏಯ್ ಏಯ್
ಚಿನ್ನ, ಪನಿಷ್ಮೆಂಟ್ ಹೇಳಪ್ಪ ಅಕ್ಕಂಗೆ.
ಅಲ್ಲಿ ಹೊರ್ಗಡೆ ಅಲ್ಲಿ ಅಲ್ಲಿ ಸೆಂಟ್ರಲ್ಲಿ ನಿಂತ್ಕೊಂಡು ಟೆನ್ ಬಸ್ಕಿಸ್ಬೇಕು.
ಏಯ್
ಹಾಂ ಬಾ ತಂಗಿ, ಬಾ, ಬೇಗ ಬೇಗ ಬೇಗ.
ಏಯ್, ಹೋಗಿ
ಪನಿಷ್ಮೆಂಟ್ ಅಂದರೆ ಪನಿಷ್ಮೆಂಟ್. ಸರಿ, ನಿನಗೆ ಹೊರ್ಗಡೆ ಬಾ, ಬೇಗ
ಏನಾಗ್ತಿದೀಯ?
ನಾನು ಕರ್ತಿದ್ದೀನಿ. ನಡಿ ನಡಿ
ಬಾ, ಬೇಗ. ಅವಳು ಕರ್ಕೊಂಬ
ಬರ್ಪ ಹೋಗೋಣ ನಾವು. ಅಲ್ಲಿ ಮಿಡಲ್ ಅಲ್ಲಿ ಮಿಡಲ್ ಅಲ್ಲಿ
ಇಲ್ಲಿ.
ಟೆನ್ ಟೆನ್
ಹ್ಞೂ, ಟೆನ್ ಆಗಲ್ಲ, ಫೈ.
ಟೆನ್ನೆ. ಹಾಂ ಹಾಂ ಟೆನ್
ಟೆನ್ ಟೆನ್
ನಾನು ಫೈ
ಟೆನ್ನು.
ಇಲ್ಲ ಅಂದ್ರೆ ಹೇಳು, ಇಲ್ಲ ಅಂದ್ರೆ ಅಲ್ಲಿ ರೋಡು.
ಹಿಂಗೆ ಹೊಡಿತೀನಿ.
ಇಲ್ಲ, ಹಿಂಗೆ ಇಟ್ಕೊಬೇಕು.
ಬೇಡ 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 ಬೇಡ, ಕೈ ಇಟ್ಕೊಂಡು ನೀನು ಸ್ವಲ್ಪ ಕೆಳಗಡಿಕೆ.
ಒನ್ ಟೂ, ಸರಿಯಾಗಿ ಎದ್ದು ನಿಂತ್ಕೋಬೇಕು.
Three four five
Three four five six seven
seven ಏ
eight nine
nine.
ten. ಹಾಂ, ಮುಗೀತು. ಸೊ ನನ್ನ ಮಗಳನ್ನ ಅವಳ ಕೈಲಿ ಸುಧಾರ್ಸೋಕೆ ಐದು ನಿಮಿಷ ತಡ್ಕೊಳಕ್ಕೆ ಆಗ್ದಿರ ಅವಳು ಅವಳು ಪನಿಷ್ಮೆಂಟ್ ತೊಗೊಂಡಿದ್ದಾಳೆ. ನೆಕ್ಸ್ಟ್ ನಮ್ಮ ಚಿನ್ನದು. ಬಾ ಚಿನ್ನು.
ನಾವು ಗೊತ್ತ.
ಚಿನ್ನು, ಅಯ್ಯನ್ಸ್ ಅವಳ ಕೈಲಿ.
ಆಯನ್ ಆಯನ್ ಓಯ್ ಏಯ್ ಉಷನ್ ಓಯ್ ಅನ್ನು ಅನ್ನು.
ಉಶ್
ಹ್ಮ್ ಸೀರಿಯಸ್ ಆಗಿ ಗೊತ್ತಾಗಲ್ಲ.
ಸೌತೆಕಾಯಿ ತಿನ್ನು.
ನಮಗೆ ಗೊತ್ತಿಲ್ಲ. ಇವಾಗ ನಾವು ಅವಳು ಕೊಡ್ತಿರೋ ಟಾಸ್ಕು ಹತ್ತು ಬಾಳೆಹಣ್ಣನ್ನ ಅವಳು ತಿನ್ನಬೇಕು. ಅವಳು ನನಗೆ ಹತ್ತು ಆಗಲ್ಲ, ನಾನು ಐದು ತಿಂತೀನಿ ಅಂತ ಹೇಳ್ತಾ ಇದ್ದಾಳೆ. ನಮ್ಮ ಟಾಸ್ಕ್ ಹತ್ತು.
Yes or no?
ಇದೇ ಮಾತಕ್ಕ ನಾನು Serious ಆಗಿ ಹೇಳ್ತೀನಿ, ನಿಮಗೆ ಎಂತದ್ ಕೊಡ್ತೀನಿ ಅಂದ್ರೆ ಸೀರಿಯಸ್ ಆಗಿ.
Yes or no? ಪರವಾಗಿಲ್ಲ, ಎಷ್ಟೇ ಡಿಫಿಕಲ್ಟ್ ಆಗಿದ್ರು ನಾವು ಮಾಡ್ತೀವಿ.
ಕೊಡಿ ಬಾಳೆಹಣ್ಣು,
ಲೈಕ್ ಅಜಯ ಎಲ್ಲ ಪಡ್ಕೊಂಡು
ಕೊಡಿ ಬಾಳೆಹಣ್ಣು ಬಂದ.
ನಾನು ಇವಾಗ ಅವಳಿಗೆ ಹತ್ತು ಬಾಳೆಹಣ್ಣು ಕೊಟ್ಟಿದ್ದೀನಿ.
ಅಕ್ಕ ಎಲ್ಲ ನಾನೇ ಕರೆಕ್ಟಾಗಿ ಹತ್ತೈದು.
ಇಲ್ಲಾಂದ್ರೆ ಸೌತೆಕಾಯಿ ಮೂರು ತಿನ್ನು.
ಆ
ಸೌತೆಕಾಯಿ ಮೂರ
ಹ್ಞೂ ಸೌತೆಕಾಯಿ ತಿಂತೀನಿ.
ಪೀಸ್ ಎಲ್ಲ ಫುಲ್ ಕಂಪ್ಲೀಟ್.
ಹಾಂ ಹಾಂ ಹ್ಞೂ ಯಾಕೆ
ಮೂರು.
ಮೂರು ಸೌತೆಕಾಯಿ
ಅಕ್ಕ ಬಾಳೆ ಎಷ್ಟೊಂದಿದ್ರೆ ಅಲ್ಲೇ ಕುತ್ಕೊಂಡ್ಬಿಡ್ಲೆ ನಾನು. ಗದ್ದೆಯಿಂದ ಎದ್ದು ಬರಂಗಿಲ್ಲ ರೂಮಿಗೆ, ನಾನು ಅಲ್ಲೇ ಕುತ್ಕೋಬೇಕು. ಇಲ್ಲ ಏಯ್ಟ್ ಟೆನ್ ಸೀರಿಯಸ್ ಆಗಲ್ಲ.
ಟಾಸ್ಕು ಟಾಸ್ಕೆ.
ಅವಳು ಬಾಯಲ್ಲಿ ಕರ್ಗಿಸ್ತಾವಳೆ. ಇಲ್ಲೇ ತಂಗಿ
ಆಯ್ತು ಸರಿ.
ಹ್ಞೂ ಸ್ಟಾರ್ಟ್.
ಟೆನ್ನಾ ಸ್ಟಾರ್ಟ್. ಮತ್ತೆ ನಿಂಗೊತ್ತಿಲ್ಲ ಗೊತ್ತಿಲ್ಲ,
ಯಾರಿಗೂ ಕೊಡೋಗಿಲ್ಲ, ನೀನೇ ತಿನ್ನಬೇಕು.
ಗಬ ಗಬ ತಿನ್ಬೇಕು.
ಇದು ಕೆಟ್ಟೋಗೈತೆ.
ಏನೂ ಆಗಿಲ್ಲ ಅದು.
ಪ್ರಾಮಿಸ್. ನೀವೇ ತಿನ್ನಿ ತಡಿ, ನೀವೇ ತಿಂದ್ಬಿಡಿ ಆಯ್ತು.
ಬೇರೆ ತಗ.
ಅದ್ರ ಬದಲು ನೆಕ್ಸ್ಟ್ ಇದೆ ಒಂದು, ಅಲ್ಲೇ ಇದೆ. ಹ್ಞೂ ಟೈಮಿಂಗ್ ಒಂದು ಕಂಪ್ಲೀಟ್ ಆಗಿದೆ. ಎರಡನೇದು ಎರಡು ಕಂಪ್ಲೀಟ್ ಆಯಿತು. ಆದ್ರೆ ತಿನ್ನು, ಇಲ್ಲಾಂದ್ರೆ ಕ್ವಿಟ್ ಮಾಡು. ಯಾಕೆ ಬಂದ್ಬಿಡಿ ಅಂತ ಏನಿಲ್ಲ, ಎರಡು ಚೆನ್ನಾಗಿಲ್ಲ ಲೆಸ್ಸು, ಎರಡು ಸೌತೆಕಾಯಿ ತಿನ್ಬೇಕು, ಆರು ಲೆಕ್ಕ.
ಹಾ.
ಹ್ಮ್ ಅದ್ರಲ್ಲಿ ಅರ್ಧ ನನ್ನ ಮಗಳಿಗೆ ಕೊಟ್ಟಿದ್ಯಾ. ತಿನ್ನು ಮಗಳೇ ನೀನು.
ಏಳು.
ಹ್ಮ್
ತಿನ್ಲಿ ಬಿಡು ಬಾಳೆಹಣ್ಣು, ಏನಾಗಲ್ಲ.
ಅವಳನ್ನ ನೋಡೆ ವಾಮಿಟ್.
ಕ್ಯೂಟ್ ಕ್ಯೂಟ್ ಪ್ರಸಾದ ಹಚ್ದಂಗ್ ಹಚ್ತಾಳೆ.
ಒಂದಾಯ್ತು ಎಂಟು. ಏಯ್ ಹ್ಮ್
ಏಳನೇ ದಿನ ಅರ್ಧ ಆಯ್ತಾ?
ಹ್ಮ್
ಎಂಜಾಯ್.
ಹ್ಮ್ ಕೈಯೆಲ್ಲ ಸಿಕ್ಕತ್ತವಳೆ.
ಲಾಸ್ಟ್ನೇದು ಅಂದರೆ ಎಂಟನೇದು, ಇನ್ನೊಂದು ಸ್ವಲ್ಪ ಐತೆ, ಕಂಪ್ಲೀಟ್ ಆಯಿತು.
ನಂಗು
ಅವಳು ಹಗ್ದು ನುಂಗಿ ಹಾ ಮಾಡಿ ತೋರಿಸ್ಬೇಕು.
ಹ್ಮ್ ಬಾ.
ನಂದು ಫಿನಿಶ್. ಏಯ್ ಏಯ್
ಎಲ್ಲ ಹೊರಗೆ ಬರ್ತೈತೆ.
ಸಿಪ್ಪೆ ತಂಡ ಕ್ಯಾಸೆ
ಆಮೇಲೆ
ಸಿಪ್ಪೆ ಸಮೇತವಾಗಿ ತಿನ್ನಕ್ಕೆ ಹೇಳ್ಬೇಕಿತ್ತು ನಾವು ಅವಳಿಗೆ.
ಸಿಪ್ಪೆ ಹಿಂಗೆ ಎಳ್ಕೊಂಡಂಗಿದ್ದ.
ನೀರು ಕುಡ್ಕೊಬರ್ತೀನಿ.
ಸಾಕು, ನಾವು ಎಂಟು ಕೊಟ್ಟಿದ್ವಿ. ಆ್ಯಕ್ಚುಲಿ ಎರಡು ಕೆಟ್ಟೋಗಿದೆ, ಇನ್ನು ಸಾರಿ ಹತ್ತು ಕೊಟ್ಟಿದ್ವಿ, ಅದರಲ್ಲಿ ಎರಡು ಕೆಟ್ಟೋಗಿದೆ, ಎಂಟು ತಿನ್ಕೊಂಡಿದ್ದಾಳೆ. Win the game.
ಸೋದಾಗ ನಂಗೆ ಈಗ ನಾನು ಎಂಟು ಬಾಳೆಹಣ್ಣು ತಿನ್ನಲ್ಲ, ಅದ್ರದ್ದು ಸಿಪ್ಪೆ ಈಗ ಅಲ್ಲಿ ರೋಡ್ಗೆ ಹಾಕ್ತೀನಿ. ರೋಡಲ್ಲಿ ಒಂದ್ಸತಿ ಆ ಬಾಳೆಹಣ್ಣು ಸಿಪ್ಪೆ ಎಲ್ಲ ಗುಡಿಸಿ ಬಾಚಾಕಿ ಮತ್ತೆ ಆ ರೋಡ್ನ ಮತ್ತೆ ಇನ್ನೊಂದ್ಸತಿ ಕಸ ಗುಡಿಸ್ಬೇಕಷ್ಟೆ. ಬಾಳೆಹಣ್ಣು ಸಿಪ್ಪೆ ಎಲ್ಲ ಎಲ್ಲೆಲ್ಲಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಅಕ್ಕ ಕಸ ಗುಡ್ಸೋದು ಹೆಂಗೆ ಅಂತ ಆಮೇಲೆ ತೋರಿಸ್ತೀನಿ. ಹಾಂ, ಇಲ್ಲೆಲ್ಲ ಹಾಕಿದ್ದೀನಿ, ಇದೆಲ್ಲ ಕ್ಲೀನ್ ಮಾಡಬೇಕು ಫಸ್ಟ್. ಹ್ಞೂ ಸ್ಟಾರ್ಟಾ? ಹ್ಞೂ ಸ್ಟಾರ್ಟ್. ಪೂರ್ತಿ ಇಲ್ಲೆಲ್ಲ ಕ್ಲೀನ್ ಮಾಡಿ ಮತ್ತೆ ಇನ್ನೊಂದ್ಸತಿ ಗುಡಿಸ್ಬೇಕು. ಗುಡಿಸ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ಗುಡಿಸ್ಬೇಕು.
ಉಲ್ಟಾ ಎಲ್ಲ ಬಿಡಂಗಿಲ್ಲ, ಎಲ್ಲ ಸೀದಾ ಇರಬೇಕು, ಒಂದೇ ಲೆವೆಲ್ಗೆ ಇರಬೇಕು ಸ್ಲಿಪ್ಪರ್ಸ್. ಮಚ್ಚಿ ಬಾ ಮಚ್ಚಿ, ನಿಮ್ಮಮ್ಮ ಕಸ ಗುಡಿಸ್ತಾರ ನೋಡು. ಎಸೆಪ್ಪ ಇದ ಬಿಡ ಬಾ ಇಸಿ ಬಾ. ಅದು ಒಳಗಡೆ ತಂದು ಹಾಕ್ಬೇಕು, ಬಕೆಟ್ ಒಳಗಡೆ. ಅಲ್ಲಿ ನೋಡಿ ಅವರಮ್ಮ ಕಸ ಗುಡಿಸ್ತಿದ್ರು ಅವ್ಳನ್ನ ಬೋಡಿನ. ಏಯ್ ಅಕ್ಕ ಅಕ್ಕ ತಂಗಿಯಮ್ಮ, ನೀರ್ ನೀರ್ ಬಿಟ್ಟವ್ರೆ.
ಅದು ನನ್ನ ಪ್ರಾಪರ್ಟಿ.
ತೇಜ್ಕ ನೀರ್ ಬಿಟ್ಟವ್ರೆ, ಬಾ ನೀರಿಡಿ.
ನಾನು ನೆಕ್ಸ್ಟ್ ನಿಮಗೆ ಕೊಡ್ಬೇಕು ಟಾಸ್ಕ್ ಇಡೀ ಬೀದಿ ಬಿಡಿಸ್ಬೇಕಂದ್ರೆ.
ಎರಡ್ ಸತಿ ಗುಡಿಸ್ಬೇಕು,
ಹಾಂ, ಗಾಳಿಗೆಲ್ಲ ಮತ್ತೆ ಹಿಂದೆನೆ ಬರ್ತಾ ಇದೆ.
ಎರಡ್ ಸತಿ ಗುಡಿಸ್ಬೇಕು. ಏಯ್ ಏಯ್ ತೆಗಿಬೇಡ ಬ್ಯಾ. ಜೋರ ಗಾಳಿ ಬರ್ಬೇಕು. ಏಯ್ ಅಮ್ಮ ಅಮ್ಮ ತಡಿ ಸುಮ್ಮನಿರ್ ಬಾಯ್. ಅಮ್ಮ ಬಟ್ಟೆ ಚೇಂಜ್ ಮಾಡ್ಬೇಕು.
This my final round
ಆ ಫಸ್ಟ್ ರೌಂಡ್ ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ಮಚ್ಚಿ ಮಣ್ಣು ತಿಂದ್ಬಿಟ್ಟಿದ್ಲು, ಬಾಯಿ ತೊಳಿಯೋಕೆ ಹೋಗಿದೆ ಅದಕ್ಕೆ. ಅಲ್ಲಿ ನೋಡಿ ಅಲ್ಲಿ. ಏಯ್ ಬಾಯ್ ಕಡೆಗೆ
completed.
ಇಲ್ಲೆಲ್ಲ ಕ್ಲೀನಾಗಿ ಗುಡ್ಸೇ ಇಲ್ಲ.
ಗುಡ್ಸಿದ್ದೀನಿ, ಅದು ಹೋಗಲ್ಲ, ನಾನೇನು ಮಾಡೋಕ್ಕಾಗಲ್ಲ.
ಇಲ್ಲಿ ಇಲ್ಲಿ ಮೆಣಸಿನ್ಕಾಯಿ ಹಂಗೆ.
ಗುಡ್ಸಿದ್ದೀನಿ, ಮೆಣಸಿನ್ಕಾಯಿ ಎಲ್ಲ ಹೋಗ್ತಾ ಇಲ್ಲ. ಅದಕ್ಕೆ ನನಗೆ ಕೊಟ್ಟಿರೋ ಟಾಸ್ಕ್ ನಾನು ಕಂಪ್ಲೀಟ್ ಮಾಡಿದ್ದೀನಿ. ನಾವು ಮೂರು ಜನ ಸಿಸ್ಟರ್ಸ್ ಮಾಡಿರೋ ಟಾಸ್ಕ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you so much.